ಹಾಯ್ ನಮಸ್ಕಾರ ಮಾತೆರೆಗ್ಲ, welcome back to my channel. ಇಂಚ ಪನೊಡು ಪಂದ್ ಎಂಕ್ ಮಸ್ತ್ ಜನ ಸಜೆಷನ್ ಮಲ್ದಾರ್, ಅಂಡ ಯಾನ್ ಇಂಚ ಪನ್ಪುಜಿ, ಎನ್ನ ಪನ್ಪಿನ ಸ್ಟೈಲ್ಡೆ ಪನ್ಪಿನಿ. ಹಾಯ್ ನಮಸ್ಕಾರ ಮಾತೆರೆಗ್ಲ, Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಯಾನ್ ನೆರ್ದುಂಬುದ ವೀಡಿಯೋಡು ಯಾನ್ ರುಟೀನ್ ವ್ಲಾಗ್ ಪಂದ್ ಶೇರ್ ಮಲ್ದಿತ್ತತೆ, ಅವ್ವೇ ದಿನತ ವ್ಲಾಗ್ ಉಂದು. ಅಂಚ ಅವು ಮಸ್ತ್ ಲೆಂತ್ ಆಪುಂಡು ಪಂದ್ ವೀಡಿಯೋ ಮಸ್ತ್ ಉದ್ದ ಅವರ ಬಲ್ಲಿ ಪಂದ್ ಆತೆ ಯಾನ್ ಜೋಕುಲು ಶಾಲೆ ಪೋಪಿನಡೆ ಮುಟ ಬಾಜನ ದೆಕ್ಕುನಡೆ ಮುಟ ಮಾತ್ರ ವೀಡಿಯೋ ಯಾನ್ ಶೇರ್ ಮಲ್ದಿನಿ. ಅವೆಡ್ ಬೊಕ್ಕದ ವೀಡಿಯೋ ಈ ಒಂಜಿ ವೀಡಿಯೋಡುಂಡು. ಅಂಚಾದ್ ಈ ಒಂಜಿ ವೀಡಿಯೋ ಫುಲ್ ತೂದು ಮಾತೆರ್ಲ ಸಪೋರ್ಟ್ ಕೊರ್ಲೆ. ಯಾನ್ ಬಾಜನ ಮಾತ ದೆಕ್ಕದಾದ್ ಎನ್ನ ಕಂಡನಿ ಇನಿ ರಜೆಟ್ ಉಲ್ಲೆರ್, ಅರ್ನ ಗಾಡಿನಿ ವಾಶ್ ಕೊರ್ರೆ ಉಂಡು, ಅಂಚಾದ್ ರಜೆ ಮಲ್ದೆರ್. ಬೊಕ ಇಲ್ಲಡ್ ಒಂತೆ ಬೇಲೆ ಉಂಡು ಅರೆಗ್, ಅಂಚ ಆರ್ ಇನಿ ರಜೆ ಮಲ್ದೆರ್. ಅಂಚ ಗಾಡಿ ವಾಶ್ ಕೊರ್ರೆಗ್ ಆರ್ ಆರ್ನ ಗಾಡಿಡ್ ಪೋಯೆರ್, ಯಾನ್ ಇತ್ತೆ ಸ್ಕೂಟಿಡ್ ಪೋಡು. ಅಂಚ ಯಾನ್ ಇತ್ತೆ ರೆಡಿ ಆಯೆ ಒರತ ಬೇಲೆ ಆದ್. ಎನ್ನ ಪಲಯೆ ಎಂಕೊಂಜಿ ರೈನ್ ಕೋಟ್ ಎಂಕೋಸ್ಕರ ನೆನಪು ದಾಂತೆ ಬುಡ್ದು ಪೋದಿತ್ತೆ, ಅಂಚಾದ್ ಎಂಕೊಂದೊಂಜಿ ರೈನ್ ಕೋಟ್ ಮಸ್ತ್ ಹೆಲ್ಪ್ ಆಂಡ್. ಅಂಚ ಇತ್ತೆ ಅವೇ ರೈನ್ ಕೋಟ್ ಪಾಡೊಂದು ಇತ್ತೆ ಯಾನ್ ಗಾಡಿ ವಾಶ್ ದಡೆ ಪೋವೊಂದುಲ್ಲೆ.
ಗಾಡಿನ ವಾಶುಗ್ ಮೂಲು ನಮ್ಮ ಜಾರಿಗೆ ಕಟ್ಟೆಡೆ ವಾಶುಗ್ ದೀದ್ ಬತ್ತಂಡ್. ಇತ್ತೆ ಒಂಜಿ ಕೈತಲಾದ್ ಬಾರ್ ಲಾಯ್ಕಾಂಡ್ ಇಜ್ಜಿನ ಮಂಜರ ಮಲ್ಕೆಗ್ ಪೋಪೆರ್. ಅಂಚಾದ್ ಗಾಡಿನ ವಾಶ್ ಕೊರ್ದು ಬೊಕ ಬತ್ತ ಸೀದಾ. ಬೊಕ ಬರ್ನಗ ಕೋರಿ ಕನತ. ಅಂಚ ಕೋರಿ ಕನ್ಕಂದ್ ಯಾನೆ ಪನ್ನಿದೆ ಬನ್ನಗ ಒಂಚೂರು ಸಿತಾದ್ ಬಾಯಿಗ್ ರುಚಿಲ ಇಜ್ಜಿ. ಬೊಕ ಏನನ್ನಗ ಒಂದು ಮೀನ್ಲ ಸಮ ಕಟಿಜ್ಜಿ, ಅಂಚಾದ್ ಕೋರಿ ಕನತಿನಿ ಕಾಂಡೆಗ್ಲ ಬಯ್ಯಗ್ಲ ಆಪುಂಡಿಂದ್. ಅಂಚ ಮತ್ತೆ ಕೋರಿದ ಗ್ರೀನ್ ಚಿಕನ್ ಕರಿ ಮಲ್ಪರುಂಡು, ಗ್ರೀನ್ ಚಿಕನ್ ಕರಿ ಮಲ್ಪೊಡು. ಅವು ಲಾಯ್ಕ್ ಆಪುಂಡು. ಈ ಶೀತ ಬೊಕ ಬಾಯಿಡೊಂತೆ ಟೇಸ್ಟ್ ಪೂರ ಇಜ್ಜಿಡ ಅಂಚ ಮಲ್ತನಂತು ಬಾರಿ ಲಾಯ್ಕ್ ಆಪುಂಡು ಉನರೆಗ್. ಬೊಕ ಒಂತೆ ಶೀತಲ ಅಂತೆ ಕಮ್ಮಿ ಆಪುಂಡು. ಬಲೆ ಯಾನ್ ಗ್ರೀನ್ ಚಿಕನ್ ಕರಿ ಎಂಚ ಮಲ್ಪೆ ನಿಕಲ್ನೊಟ್ಟುಗು ಶೇರ್ ಮಲ್ಪೆ, ಬೊಕ ನಿಕುಲ್ಲ ಅಂಚನೆ ಮಲ್ಪುಲೆ. ಯಾನಿತ್ತೆ ಹರ್ಬಲ್ ಕಾಫಿ ಮಲ್ತದಲ್ಲೇ, ಹರ್ಬಲ್ ಕಾಫಿ ಒಂದು ಇಲ್ಲಡ್ ಏನ ಇಲ್ಲಿಲ್ಲ ಮಾರು ಬರ್ಪಿನ ಅಲ್ಲಿ ಇತ್ತು ಗೊತ್ತಿ, ಅಲ್ಲಿ ಎರ್ದಿಗೆ ತಂದಿನಿ ಹರ್ಬಲ್ ಕಾಫಿ. ಇತ್ತೆ ಚಾ ಕಾಫಿ ಮಲ್ಪರಂಡಿರ ಐಕೋಸ್ಕರ ಯಾನಿತ್ತೆ ಅವು ದಾಲ ಬೊಚ್ಚಿ ಬಂದು ಹರ್ಬಲ್ ಕಾಫಿನ ಮಲ್ತದಲ್ಲೇ. ದಾಯೆ ಪನ್ನಗ ಒಂದು ಸೀತಾಕ್ ತೆಮ್ಮಗ್ ಬೊಕ ದೊಂಡೆ ಬೇನೆಗ್ ಲಾಯ್ಕ್ ಆಪುಂಡು.
ತೂಕ ಇಂಚ ಉಂಡೆ ಯಾನ್ ಇದಾಡ್ತು ಮಲ್ದಿಜಿ. ಅವೇನು ಫ್ರಿಜ್ ದೀತಿನ ಮಾತ್ರ ತುಲೆ ಓಪನ್ ಮಲ್ದಿಜಿ ಸುಲೆ ಸೀಲ್. ಒಂದು ಅಲ್ಲಿ ಕಂತು ಕೊರ್ದೆ ಒಂಜಿ ನಾಲೈನ್ ತಿಂಗಳ ಅಂಡ ಇದ ಮುಟ್ಟ ಸೀಲ್ ಓಪನ್ ಮಲ್ದಿಜಿ. ಇನಿ ಮಲ್ಪುಗ ಪಂದೆನ್ನೆ. ಒಂದು ಸೀತ ತೆಮ್ಮ ಪುರಾಣಗ ಮಾತ್ರ ಇಜ್ಜಿನ ಒಂದು ಪರ್ರೆಗ್ ದಾಯ ಪಕ್ಕಡ ನಮ್ಮವೇನು ಪರ್ಪಿನ ಪಂದೆ ಮಲ್ದಿಜಿ. ಇಂಚ ಮಲ್ಪುನಿಂದ ಬರೀತೀರ ಬರೀತೀರ. Put the spoon on cup of water and boil 2 minutes. ವಾನೆಕ್ ಪೇರ್ ಪಾಟ್ರಿಜ್ಜಿ ಓಯ್, ನೆಕ್ ಪೇರ್ ಪಾಡ್ರಿಜ್ಜಿಂದ, ನೆಕ್ ಪೇರ್ ಪಾಡ್ರಿಜ್ಜಿಂದ ಬರೀತೀರ. ಒಂದು ಕಷಾಯ ಒಂದು ಮಲ್ಪುಜ್ಜಿ ಆನೆ ದಯಪಾನ. ನೆಕ್ ಪೇರ್ ಪಾಡ್ರಿಜ್ಜಿ, ಪೇರ್ ಪಾಡಂದು ಇಂಚಿನ ಕಾಪಿ ಬರ್ತಿ. ಚಾ ಮಲ್ಪೆ, ಚಾ ಚಾ. ಬಿಲ್ಡಪ್ ಗೆ ತನ್ನೆ ವೇಸ್ಟ್ ಆಂಡ್. ಅದೇ ಬಿಲ್ಡಪ್ ಗೆ ತನ್ನೆ ವೇಸ್ಟ್ ಆಂಡ್. ಶುಂಠಿ ಚಾ ಮಲ್ಪೆ, ಶುಂಠಿ ಚಾ.
ಜೀವನಡ್ ಕಷ್ಟನ ಸುಖನ ಅತ್ತಡ ಎಂಚಿನನೆ ಆವಡ್, ನಮಕ್ ಕಷ್ಟ ಬರ್ನಗ ನಮ್ಮೊಟ್ಟುಗು ಏರ್ ಉಲ್ಲೆರ್, ಸುಖ ಬರ್ನಗ ಏರ್ ಉಲ್ಲೆರ್ ಪನ್ಪಿನೆಕ್ ನಮಕ್ ಏರ್ ಇಪ್ಪಡ್ ಏರ್ ಇಪ್ಪಂದೆ ಕುಲ್ಲಡ್, ನಮ ಬದುಕೊಡು ಪನ್ಪಿನ ಒಂಜಿ ಹಠ ಛಲ ನಮ್ಮೊಟ್ಟಿಗೆ ಏಪಲ ಉಪ್ಪೊಡು. ದಾಯೆ ಪನ್ನಗ ನಮ ಮಲ್ಪುನ ಕೆಲಸ ನಮ ದೇವೆರ್ ಒಪ್ಪಿಲಕ್ಕ ಮಲ್ತೊಂದು ಪೋಯೆ ಪಂದಾಂಡ ದೇವೆರ್ ನಮ್ಮೊಟ್ಟಿಗೆ ಉಲ್ಲೆರ್ ಪಂದ್ ನಮಕ್ ಅನುಭವ ಆಪುಂಡು ನಮಕ್. ಅಂಚ ಯಾನ್ಲ ಅಂಚನೆ ಪನ್ಪಿನಿ, ಎನ್ನೊಟ್ಟುಗು ಅಕುಲು ಉಲ್ಲೆರ್ ಮೊಕುಲು ಉಲ್ಲೆರ್ ಪನ್ಪಿನೆಕ್ ಎನ್ನೊಟ್ಟುಗು ಯಾನ್ ಅಮ್ಮೆರ್ ಉಲ್ಲೆರ್ ಪಂದ್ ಯಾನ್ ಎನ್ನುವೆ. ಅಂಚ ಮಾತೆರೆಲ ಅಕುಲು ಅಕುಲೇ ಅಗಲೆಗ್ ಮೋಟಿವೇಟ್ ಆದ್ ಉಪ್ಪೊಡು. ಅಂಚ ಇತ್ತೆ ಚಾ ಮಲ್ತೆ, ಶುಂಠಿ ಏಲಕ್ಕಿ ಪಾಡ್ದ್ ಮಲ್ತಿನಂಚಿನ ಚಾ, ಐತೊಟ್ಟುಗು ರಸ್ಕ್ ಉಂದೆನ್ ಆರ್ ತಿನ್ಪೆರ್. ಎಂಕ್ ರಸ್ಕ್ ಇಷ್ಟ ಅತ್ತ್, ಯಾನ್ ರಸ್ಕ್ ತಿನ್ಪುಜಿ. ಅಂಚ ಚಾತೊಟ್ಟುಗು ರಸ್ಕ್ ಮುರ್ಕ ತಿನೊಂದುಲ್ಲೆ.
ಶುಂಠಿ ಏಲಕ್ಕಿ ಚಾ.
ಸುರುಕಾದ್ ಗ್ರೀನ್ ಕರಿತ ಮಸಾಲೆ ತಯಾರ್ ಮಲ್ಪುಗ. ಇತ್ತೆ ಮಿಕ್ಸಿ ಜಾರ್ಗ್ ಒಂಜಿ ಪುಂಡಿದಾತ್ ಪುದೀನ ಸೊಪ್ಪು, ಒಂಜಿ ಪುಂಡಿದಾತ್ ಕೊತ್ತಂಬರಿ ಸೊಪ್ಪು, 4 ಕಾಯಿ ಮುಂಚಿ ಖಾರಗ್ ದಕ್ಕ ಪಾಡೊನ್ಲೆ. ಅಂಚನೆ ಒಂಜಿ ಚಮಚ ಆಯಿನಾತ್ ಎಡ್ಡೆ ಮುಂಚಿ, ಅಂಚನೆ ಅಣು ಏತ್ ಬೋಡು ನಿಗಲೆಗ್ ಆತ್ ಗೇರು ಬೀಜನ ಪಾಡೊನ್ಲೆ. ಪೊದ್ದಿನಂಚಿನ ಒಂಜಿ ಚಮಚ ಆಯಿನಾತ್ ಜೀರಿಗೆ, ಪೊದ್ದಿನಂಚಿನ 2 ಚಮಚ ಆಯಿನಾತ್ ಕೊತ್ತಂಬರಿ, ಅಂಚನೆ ಅರ್ಧ ಗಡಿದಾತ್ ತಾರೈ, ಅಂಚನೆ ನೀರು ಪಾಡ್ದು ಕಡೆದು ಮಸಾಲೆ ತಯಾರು ಮಲ್ಪುಗ ನಮ.
ಚಿಕನ್ ಗ್ರೀನ್ ಕರಿ ಮಲ್ಪರೆಗ್ ಯಾನ್ ಮೂಲು ಮಾತಲ ರೆಡಿ ಮಲ್ತಿ ತೂಲೆ. ಮೂಲು ಗ್ರೀನ್ ಕರಿಕ್ ಮಸಾಲ ಅಂಚನೆ ಶುಂಠಿ ಬೆಳ್ಳುಳ್ಳಿದ ಪೇಸ್ಟ್ ಬೊಕ್ಕ ಟೊಮೆಟೊ ನೀರುಳ್ಳಿ ಮಾತ ಮೂರ್ದಿತ್ತೆ ನೆಟ್. ಟೊಮೆಟೊ ಎಲ್ಲ ನೀರುಳ್ಳಿಲ ಪಾಡ್ವೆ ಯಾನ್. ಕೆಲವೆರ್ ಟೊಮೆಟೊ ಪಾಡುಜೆರ್, ಆಂಡ ಯಾನ್ ಕೋರಿಗ್ ಟೊಮೆಟೊ ಪಾಡ್ವೆ. ಅಂಚ ಟೊಮೆಟೊ ಪಾಡ್ದು ಯಾನ್ ಗ್ರೀನ್ ಕರಿ ಬೇತೆ ಏನೆಲ್ಲ ಮಲ್ಪುಂಡ ಟೊಮೆಟೊ ಪಾಡ್ವೆ. ಏನಕ್ಕೆ ಪನ್ನಗ ಎಂಕಲ್ನಂಚಿ ಟೊಮೆಟೊನ್ ಪಾಡ್ವೆರ್ ಕೋರಿಲೆಗ್. ಅಂಚ ಇಂಚಿ ಸೈಡ್ ಖಾಲಿ ನೀರುಳ್ಳಿ ಮಾತ್ರ ಪಾಡ್ನು. ಅಂಚ ಯಾನ್ ಎಂಕಲ್ನ ಅಲ್ಪದ ಒಂಜಿ ಅಟಿಲ್ ಮಸ್ತ್ ಜನ ಯಾನ್ ತೂತೆ ಟೊಮೆಟೊ ಪಾಡ್ವೆರ್. ಕೆಲವೆರ್ ಮೀನು ಪಾಡ್ವೆರ್ ಟೊಮೆಟೊ. ಮೀನುಗ್ ಟೊಮೆಟೊ ಪಾಡುನೇರ್ದ್ ನಮ್ಮ ಕೋರಿಗ್ ಟೊಮೆಟೊ ಪಾಂಡ ಅಂತೂ ಬಾರಿ ಲಾಯ್ಕ್ ಆಪುಂಡು. ಅಂತೂ ಗ್ರೀನ್ ಕರಿ ಇತ್ತೆ ಯಾನ್ ಮಲ್ಪೊಡು ಪಂದುಲ್ಲೆ. ಇತ್ತೆ ಗ್ರೀನ್ ಕರಿ ಎಂಚ ಮಲ್ಪುವೆ ಪನ್ಪಿನ ಒಂಜಿ ವಿಧಾನ ನಿಕಲ್ನೊಟ್ಟುಗು ಶೇರ್ ಮಲ್ಪುವೆ. ಯಾನ್ ಗ್ರೀನ್ ಕರಿ ಮಲ್ಪುನು ವೈಟ್ಲತ್ ಕುಕ್ಕರ್ಡ್. ಅಂಚ ಇತ್ತೆ ಕುಕ್ಕರ್ನ್ ಬೆಚ್ಚ ಆವರೆ ದೀತೆ. ಅಂಚ ಬಲೆ ಇತ್ತೆ green curry, chicken green curry ರಪ್ಪ ಕುಕ್ಕರ್ಡ್ ರೆಡಿ ಮಲ್ಪುಗ. ಅಂಚ ಎಂಚ ಮಲ್ಪುವೆ ಅಂದ್ ವೀಡಿಯೋನ್ ತೂಲೆ. ಅಂಚನೆ ವೀಡಿಯೋ ಸುರು ತೂಪಿನಗುಲು ಈ ಒಂಜಿ ವೀಡಿಯೋಗು ಸಬ್ಸ್ಕ್ರೈಬ್ ಆದ್ ಬರಿಟಿತ್ತಿನ ಬೆಲ್ ಐಕನ್ ಪ್ರೆಸ್ ಮಲ್ಪುಲೆ. ಸುರುಕಿತ್ತೆ ಕುಕ್ಕರ್ಗ್ ತಾರಾಯಿದ ಎಣ್ಣೆನ ಪಾಡೊಂದೆ. ತಾರಾಯಿದ ಎಣ್ಣೆ ಪಾಡ್ದು ಉಂದೊಂಚೂರು ಎಣ್ಣೆ ಬೆಚ್ಚ ಇಲಕ್ಕನೆ ನೆಕ್ಕೊಂಚೂರು ಸಾಸಿಮಿ ಪಾಡ್ಗ. ತಿನಕ್ಕೆ ಒಂಜಿ ಅರ್ಧ ಚಮಚದಾತ್ ಸಾಸಿಮಿ, ಪಲ್ಲವುದ ಇರೆ, ಚಕ್ಕೆ ಇತ್ತನ ಚಕ್ಕೆ ಪಾಡ್ಲೆ. ಗರಂ ಮಸಾಲದ ಹೂವು ಐಟಮ್ ನಿಗಲೆ ಪಾಡೊಂದುಲ್ಲೆನ್ ಪಾಡ್ಲೆ. ನಾನು ಗರಂ ಮಸಾಲದ ಇಜ್ಜಿ ಎಂಕ ಒಂಜಿ ಮಾತ್ರ ಬೋಣ ಅಂಚಾದ್ ಯಾನ್ ಪಾಡುದಿಜ್ಜಿ. ಅಂಚ ಇತ್ತೆ ನೆಕ್ಕ್ ಬೇವು ಸೊಪ್ಪು ಪಾಡೊಂದುಲ್ಲೆ. ಬೇವು ಸೊಪ್ಪು ಅಂತೂ ಬಾರಿ ಲಾಯ್ಕ್ ನಮ್ಮ ಕೈಪುಗು ಏತ್ ಪಾಡಿ ಆತ್ ಎಡ್ಡೆ. ಕುಜಲ್ಗುಲ ಲಾಯ್ಕ್ ಅಂಚನೆ ನಮ್ಮ ಕಣ್ಣುಗುಲ ಲಾಯ್ಕ್. ಬೇವು ಸೊಪ್ಪುಡು ಮಸ್ತ್ ವಿಟಮಿನ್ ಅಂಶ ಅಂತೂ ನಮಕ್ ತಿಕ್ಕೊಂಡು. ಇತ್ತೆ ಬೇವು ಸೊಪ್ಪು ಪಾಡ್ದಾಂಡ್ ಇತ್ತೆ ಶುಂಠಿ ಬೆಳ್ಳುಳ್ಳಿದ ಪೇಸ್ಟ್ ಪಾಡುಂಗ. ಇತ್ತೆ ಲಾಯ್ಕ್ ಮಲ್ತುದು ನೆಟ್ ಇಂಚ ಇಂಚ ಮಲ್ಪುಗ ಎಣ್ಣೆಡ್. ಒಂದೊಂಚೂರು ಶುಂಠಿ ಬೆಳ್ಳುಳ್ಳಿದಂತೆ ಘಾಟು ಪೊಯ್ಲಕ್ಕನೆ ನಮ ಇತ್ತೆ ನೆಕ್ಕ್ ನೀರುಳ್ಳಿ ಪಾಡೊಂದುಲ್ಲೆ. ಯಾನ್ ರಡ್ಡ್ ನೀರುಳ್ಳಿನ ಸಣ್ಣ ಮಲ್ತ್ ಕೊಚ್ಚಿ ಪಾಡ್ದೆ. ಉದ್ದ ಮೂರುದು ಬೋಡನ್ನ ಪಾಡ್ಲಿ, ಸಣ್ಣ ಕೊಚ್ಚಿದ್ಲ ಪಾಡ್ಲೆ. ಅಂಚ ಇತ್ತೆ ಒಂದೆನ್ ಲಾಯ್ಕ್ ಮಲ್ತುದು ಕಾಯಾಗ ನೀರುಳ್ಳಿನ ಸಮ ನೆತ್ತೊಟ್ಟುಗು ಕಾಯಾಗ.
ಯಾನ್ ಕೋರಿಗಾವಡ್ ಒಯ್ಕಲ ಜಾಸ್ತಿ ಎಣ್ಣೆ ಪಾಡೊಂಬುಜಿ, ಎಂಕ್ ಜಾಸ್ತಿ ಆಯಿಲ್ ಎಂಕ್ ಇಷ್ಟ ಆಪುಜಿ. ಅಂಚಾದ್ ಯಾನ್ ಒಂತೆ ಆಯಿಲ್ ಪಾಡೊಂದೆ. ಬೋಡಾಂಡ ನಿಗಲೆಗ್ ನೆಯ್ಲ ಪಾಡೊಲ್ಲೆ, ನೆಯ್ಯಿ ಬೋಡಾಂಡ ಪಾಡೊಲ್ಲೆ, ಇಜ್ಜಿಂಡ ಮಲ್ಲೆಜ್ಜಿ. ಇತ್ತೆ ಒಂಜೆನ್ ಕಾಯವೊಡು. ಈರುಳ್ಳಿ ಕಾಯಿ ಲೆಕ್ಕನೆ ಇತ್ತೆ ಯಾನ್ ಟೊಮೆಟೊ ಪಾಡೊಂದುಲ್ಲೆ, ಇತ್ತೆ ಮಂಜೊಲ್ದ ಪೊಡಿ ಪಾಡೊಂದುಲ್ಲೆ. ಇತ್ತೆ ನೆಕ್ಕ್ ರುಚಿಗ್ ತಕ್ಕಂತೆ ಬೇಯರೆಗ್ ಉಪ್ಪು ತುಲೆ ಆತೆನೆ ಯಾನ್ ಪಾಡೊಂದೆ. ಇತ್ತೆ ಬೇಯರೆಗ್ ಬೊಕ್ಕ ಯಾನ್ ಉಪ್ಪು ಚಪ್ಪೆ ತೋದು ಬೊಕ್ಕ ಪಾಡೊಂದಿನಿ. ಇತ್ತೆ ಯಾನ್ ಕೋರಿ ಮಾತ ಪಾಡೊಂಡೆ. ಕೋರಿಡ್ ಪಂಡ ಜಾಸ್ತಿ ಲಿವರ್ ಪಾಡ್ದೆರ್. ಲಿವರ್ ಪಂಡ ಒಂಜಿ 200 ಗ್ರಾಮ್ಸ್ ದಾತ್ ಲಿವರ್ ಉಂಡು. ಅಂಚ ಲಿವರ್ ಜಾಸ್ತಿ ಉಂಡು ಎಂಕಲೆಗ್. ಮೆರೆಗ್ ಲಿವರ್ ಇಂಚಿನ ಲಿವರ್ ಮಾತ ಇಷ್ಟ, ಅಂಚ ಜಾಸ್ತಿ ಅದು ಪಾಡ್ದೆರ್. ಅಂಚ ಇತ್ತೆ ಒಂಜಿ ಲಾಯ್ಕ್ ಮಲ್ತುದು ಮೋತೊನ್ಗ. ಒಂಚೂರು ಕುಕ್ಕರ್ನ ಮುಚ್ಚಿ ದೀವೊಂದುಲ್ಲೆ. ಒಂಚೂರು ಕುಕ್ಕರ್ ಮುಚ್ಚಿ ದೀ ಬೊಕ್ಕ ಒಂತೆ ಪೊರ್ತು ನೆತ್ತೊಟ್ಟು ಒಂತೆ ಬೇಯಾಡು. ಐಡ್ ಬೊಕ್ಕ ಯಾನ್ ಮೂಲು ಮಸಾಲ ಪಾಡೊನ್ಬೆ. ನಾಲೆಜ್ಜಿ ಇತ್ತೆ ಬರ್ಚಾರ್ಪಿನ ಪೂರ ಲಕ್ಷಣಲುಲ್ಲ. ಪೇಂಟೆಡ್ ಬೈದುಂಡೆ. ಹಾ ಅಂದ್.
ಕೋರಿನ ಮಂಜೊಲು ಒಂತೆ ಉಪ್ಪು ಪೂರ ಪಾಡ್ದ್ ಒರ ನಮ ಒಂಚೂರು ಬೇಯ್ಪಾವತ್ತೆ. ಐಡ್ ಬೊಕ್ಕ ಯಾನ್ ಮೂಲು ಗ್ರೀನ್ ಕರಿತ ಮಸಾಲ ಪಾಡೊಂದು 2 ಚಮಚ ಆಯಿನಾತ್ ಗರಂ ಮಸಾಲದ ಪೊಡಿ, ಅಂಚನೆ 1 ಚಮಚ ಆಯಿನಾತ್ ಇತ್ತೆ ಯಾನ್ ಮುಂಚಿದ ಪೊಡಿ ಪಾಡೊಂದು ಲಾಯ್ಕ್ ಮಲ್ತುದು ಮೋತೊಂದೆ. ಅಂಚನೆ ಒಂತೆ ನೀರು ಪಾಡೊಂದೆ ಯಾನ್. ದಾಯೆ ಪನ್ನಗ ಉಂದೊಂತೆ ಗ್ರೀನ್ ಕರಿ ಒಂತೆ ಆವಡತೆ ಐಕೋಸ್ಕರ, ಇಜ್ಜಿಂಡ ಉಂದೊಂತೆ ದಪ್ಪ ಆಪುಂಡು, ಒಂಚೂರು ತೆಲುಪುಲ ಆವೊಡು. ಬೊಕ್ಕ ಎಂಕ್ಲೆ ಗ್ರೇವಿಲ ಬೋಡು ಪಂದಾಂಡ ಒಂತೆ ನೀರು ಪಾಡೊನೊಡು. ಇತ್ತೆ ಖಾರ ಚಪ್ಪೆ ಆವರೆ ಪೋದು ಕೂಡ 2 ಚಮಚ ಆಯಿನಾತ್ ಯಾನ್ ಮುಂಚಿದ ಪೊಡಿನ್ ಪಾಡೊಂಡೆ. ಅಂಚನೆ ಒಂಜಿ ಲಿಂಬೆ ಪುಳಿನ್ ಲಾಯ್ಕ್ ಮಲ್ತ್ ಪುಂಟೊಂದು ಪಾಡೊಂದುಲ್ಲೆ. ಅಂತೂ ಈ ಒಂಜಿ ಗ್ರೀನ್ ಕರಿ ಲಿಂಬೆ ಪಾಡುಂಡಂತೂ ಬಾರಿ ಲಾಯ್ಕ್ ಆಪುಂಡು ಟೇಸ್ಟ್. ಅಂಚನೆ ಇತ್ತೆ ಕುಕ್ಕರ್ದ ಬಾಯಿ ಮುಚ್ಚಿದ್ ಒಂಜೇ ಒಂಜಿ ಸೀಟಿನ್ ಪಾಡ್ದು ಒಂಜಿ ಒಂಜಿ ಸೀಟಿ ಆಯಿ ಬೊಕ್ಕ ಕುಕ್ಕರ್ದ ಬಾಯಿ ಗೆತ್ತೊಂದುಲ್ಲೆ. ವಾ, ಇನಿತ ಒಂಜಿ ಚಿಕನ್ ಗ್ರೀನ್ ಕರಿ ಪನ್ಪಿನೆಡ್ದ್ ಇನಿ ಮಟನ್ ಸಾರ್ದ ಒಂಜಿ ಪರಿಮಳ ಬರೊಂದುಂಡು. ಅಂಚನೆ ಮಸ್ತ್ ಲಾಯ್ಕ್ ಆತುಂಡು ಅಂತಾರೆ ಗ್ರೇವಿ. ಎಂಕುಲು ಮಟನ್ ಕನಂದೆ ಅಂತೂ ಮಸ್ತ್ ಸಮಯ ಆಂಡ್. ಮಟನ್ ಎಂತು ತಿನ್ರೆಗ್ಲ ಆತ್ ಇಷ್ಟ ಆಪುಜಿ, ಐಕ್ ಕನಪುಜ. ಐಕೋಸ್ಕರ ಚಿಕನ್ ಮಟನ್ ಕರಿತ ರೀತಿಡ್ ಮಲ್ದೆ ಯಾನ್. ಅಂತೂ ಇನಿತ ಒಂಜಿ ಚಿಕನ್ ಗ್ರೀನ್ ಕರಿ ರೆಡಿ ಆಂಡ್. ಇತ್ತೆ ನೆಕ್ಕ್ ಒಂತೆ ಪುದೀನ ಸೊಪ್ಪುನು ಪಾಡ್ದ್ ಒಂತೆ ಗಾರ್ನಿಷ್ ಮಲ್ತೆ.
ತೂಯರತೆ ಇತ್ತೆ ನಿಗುಲ್ಲ ಇಲ್ಲಡ್ ಇಂಚನೆ ಚಿಕನ್ ಗ್ರೀನ್ ಗ್ರೇವಿ ಮಲ್ಪುಲೆ ತೂಲೆ ಬೊಕ್ಕ ಇಂಚ ಪುಗರ್ವೆರ್ ನಿಗಲೆನಿಂದ್. ಅಂಚ ಉಂದು ಎನ್ನ ಓನ್ ರೆಸಿಪಿ ಅಂಚದ ಯಾನ್ ನಿಗಲೆಗ್ ಶೇರ್ ಮಲ್ತಿನಿ ಯಾನ್. ಅಂಚ ಬೆಚ್ಚ ಬೆಚ್ಚ ಉರ್ಪೆಲರಿತ ನುಪ್ಪುದೊಟ್ಟುಗು ಇನಿ ಚಿಕನ್ ಗ್ರೀನ್ ಗ್ರೇವಿ ವನಸ್ ಇನಿ ಮಧ್ಯಾಹ್ನಡ್.
ಎಂಚಾತುಂಡಿ?
ಸೂಪರ್ ಆಗಿದೆ.
Chicken green chicken.
Chicken green gravy.
ಜೀವನಡ್ ನಮ ಖುಷಿಯಾದುಪ್ಪೊಡು ಪಂದಾಂಡ ನಮ ಕುಡೊರಿಯನ್ ತೂದಂತು ಬದುಕರೆ ಪೋರೆಗೆ ಬಲ್ಲಿ. ನಮಕ್ ನಮ ಎಂಚ ಉಲ್ಲ ತೂಲೆ ಅವೆನ್ ಎನ್ನುದು ನಮ ಬದುಕುಂಡ ಮಾತ್ರ ನಮ ಖುಷಿಟ್ ಉಪ್ಪುವ. ಅಂಚನೆ ವೀಡಿಯೋ ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು. Thank you for watching. Next video ದೊಟ್ಟು ಬರ್ಪೆನನ. Boy boy.